ಹಮಾಲಿ ಕಾರ್ಮಿಕರ ನೆರವಿಗೆ ಬಂದ ಸಚಿವ ಸಂತೋಷ್ ಲಾಡ್. ನೆಲೆ ಇಲ್ಲದ ಹಮಾಲಿ ಕಾರ್ಮಿಕರಲ್ಲಿ ಭರವಸೆಯ ಬೆಳಕು ಮೂಡಿಸಿದ ಸಂತೋಷ್ ಲಾಡ್. ಹಮಾಲಿ ಕಾರ್ಮಿಕರನ್ನು ಸರ್ಕಾರದ ಕಡೆ ನೋಡುವಂತೆ ಮಾಡಿದ ಕಾರ್ಮಿಕ ಇಲಾಖೆ. ಸಚಿವ ಸಂತೋಷ್ ಲಾಡ್ ಜಾರಿಗೆ ತಂದ ಯೋಜನೆಗಳಿಗೆ ಜೈ ಎಂದ ಹಮಾಲಿ ಕಾರ್ಮಿಕರು. ಹಮಾಲಿ ಕಾರ್ಮಿಕರ ಕಡೆ ನೋಡಿದ ಏಕೈಕ ಸಚಿವ ಸಂತೋಷ್ ಲಾಡ್ ಎಂದ ಕಾರ್ಮಿಕ ಮುಖಂಡ. ಮುಂಬರುವ ದಿನಗಳಲ್ಲಿ ಎಲ್ಲ ಹಮಾಲಿ ಕಾರ್ಮಿಕರು ಸ್ಮಾರ್ಟ್ ಕಾರ್ಡ್ ಪಡೆಯಲಿದ್ದಾರೆ ಎಂದ ಹಮಾಲಿ ಕಾರ್ಮಿಕರು. ಸ್ಮಾರ್ಟ್ ಆಗಲಿದೆಯಾ ಹಮಾಲಿ ಕಾರ್ಮಿಕರ ಬದುಕು? ಹೌದು, ಇವರಿಗೆ ಸಮಯದ ಅರಿವೇ ಇರೋದಿಲ್ಲ. ಹಗಲು ರಾತ್ರಿ ಮಳೆ ಗಾಳಿ ಚಳಿ ಎನ್ನದೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವ ಹಮಾಲಿ ಕಾರ್ಮಿಕರನ್ನು ಅಸಂಘಟಿತ ವಲಯದಲ್ಲಿ ಗುರುತಿಸಿ ಅವರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ ಹಮಾಲಿ ಕಾರ್ಮಿಕರು ಹಾಗೂ ಹಮಾಲಿ ಕಾರ್ಮಿಕರ ಸಂಘಟನೆಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಇಷ್ಟೊಂದು ವರ್ಷದಿಂದ ನಾವು ಹಮಾಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರು ಯಾವುದೇ ಸರ್ಕಾರ ಬಂದ್ರೂ ನಮಗೆ ಸರ್ಕಾರದ ಯೋಜನೆಗಳು ಗಗನ ಕುಸುಮ ಎಂಬಂತಾಗಿತ್ತು. ಈಗ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾದ ಮೇಲೆ ನಮ್ಮ ಮೇಲೆ ಸಚಿವರು ಕರುಣೆ ತೋರಿಸಿದ್ದಾರೆ ಎನ್ನುತ್ತಾರೆ ಕಾರ್ಮಿಕ ಮುಖಂಡರು.
ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ನಮ್ಮ ಬೀದಿ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಮತ್ತು ಇನ್ನಿತರೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಲೇಬರ್ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಿ ಮುಂದೆ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್.
ಏಷ್ಯಾ ಖಂಡದಲ್ಲಿಯೇ ದೊಡ್ಡ ಮಾರುಕಟ್ಟೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಹುಬ್ಬಳ್ಳಿಯ ಬಸವೇಶ್ವರ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ 2000ಕ್ಕೂ ಹೆಚ್ಚು ಹಮಾಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದು, ಅದರಲ್ಲಿ ಈಗಾಗಲೇ ಅರ್ಧಕ್ಕೂ ಹೆಚ್ಚು ಜನರು ಸ್ಮಾರ್ಟ್ ಕಾರ್ಡ್ ಮಾಡಿಸಿದ್ದಾರೆ. ಉಳಿದವರು ಈಗ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ್ದೇವೆ. ಅದೆಲ್ಲವೂ ಸಚಿವ ಸಂತೋಷ್ ಲಾಡ್ ಅವರಿಗೆ ಕ್ರೆಡಿಟ್ ಹೋಗಬೇಕು ಎನ್ನುತ್ತಾರೆ ಹಮಾಲಿ ಕಾರ್ಮಿಕರು.
ನಿಮ್ಮ ಹೆಸರು?
ಮಂಜುನಾಥ್ ಅಂತ ರೀ.
ಯಾವ ಊರು ಸರ್ ನೀವು?
ಹುಬ್ಳಿ ರೀ.
ಏನು ಮಾಡ್ತೀರಿ?
ವ್ಯಾಪಾರ ಮಾಡ್ತೀವಿ ರೀ ನಾವು.
ಯಾವ ವ್ಯಾಪಾರ ಸರ್?
ಉಳ್ಳಾಗಡ್ಡೆ, ಆಲೂಗಡ್ಡೆ, ತರಕಾರಿ ವ್ಯಾಪಾರ ಮಾಡ್ತೀವಿ ರೀ ನಾವು. ಏನು ರೀ?
ತರಕಾರಿ ವ್ಯಾಪಾರ?
ತರಕಾರಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಅವೆಲ್ಲ ವ್ಯಾಪಾರ ಮಾಡ್ತೀವಿ. ತರಕಾರಿ ಇಲ್ಲ ಅಂತ ಹಿಡ್ಕೊಂಬಿಟ್ರಲ್ಲ, ವೆಜಿಟೇಬಲ್.
ಬೀದಿ ಬದಿ.
ಬೀದಿ ಬದಿ ವ್ಯಾಪಾರ ಮಾಡ್ತೀವಿ ರೀ ನಾವು.
ನಿಮ್ಗೆ ಈಗ ಕಾರ್ಮಿಕ ಇಲಾಖೆಯಿಂದ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಮಿಕ ಕಾರ್ಡ್ ಮಾಡ್ಸಂತ ಹೇಳಕತ್ತಾರ.
ಹ್ಞೂ ರೀ. ಹೌದು ರೀ.
ಏನ್ರಿ ಅದು?
ಕಾರ್ಮಿಕ ಕಾರ್ಡ್ ಅಂತಂದ್ರೆ ಈಗ ಎಲ್ಲ ಇವ್ರಿಗೆ ಬಂದವ್ರು. ಈಗ ಇವೇನು ಕಟ್ಟಡ ಕಾರ್ಮಿಕರು ಹಿಂಗೆ ಮಾಡ್ತಾರಲ್ಲ, ಅವ್ರಿಗೆಲ್ಲ ಬಂದಾವ. ಈಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾಡಂತ ಹೇಳಾಕತ್ತಾರ. ಅದರ್ಲಿಂದ ಒಳ್ಳೆ ಗೌರ್ಮೆಂಟ್ಲಿಂದ ಆತು, ಸರ್ಕಾರಲಿಂದ ಆತು, ಏನೋ ಬೆನಿಫಿಟ್ ಇರ್ಬೋದು, ಕೊಡ್ದೆ ಏನಾಗತ್ತಾರ. ಆಮೇಲೆ ಸಾಲ ಸಿಗ್ತೈತಿ, ಆಮೇಲೆ ರೋಜ್ಗಾರ ಇದು ಸಿಗ್ತೈತಿ. ಏನದು ಈಗ ದಿನ ನಾವು ಇನ್ನೊಬ್ಬರ ಕಡೆ ಫೈನಾನ್ಸ್ ತೊಗೊಂಡು ಕಿರುಕುಳ ಪಡೋಕ್ಕಿಂತನೂ ಆ ಗೌರ್ಮೆಂಟ್ಲಿಂದ ಕಾರ್ಡ್ ಬಂದಾಗ ಏನಾರು ಒಂದು ಅನುಕೂಲ ಆಗ್ಬೋದು. ಗೌರ್ಮೆಂಟ್ಲಿಂದ ನಮ್ಗೆ ಏನಾರು ಲೋನ್ ಗೀನ್ ಸಿಗ್ಬೋದು, ಅದರ್ಲಿಂದ ಒಳ್ಳೇದಾಗ್ತದೆ ಅಂತ ನನ್ನ ಅನಿಸಿಕೆ.
ಅಲ್ಲ, ಈ ಕಾರ್ಮಿಕ ಕಾರ್ಡ್ ಯಾರು ಮಾಡ್ಸಕತ್ತಾರ ಅಂತ ಗೊತ್ತೈತೆ ನಿಮ್ಗೆ? ಏನಿದು?
ಸರ್, ಇವರು ನಮ್ಮ ಹುಬ್ಬಳ್ಳಿ ಇವರ ಇದಂತ ಏನಿದು ಆಗ ಸಂತೋಷ್ ಲಾಡ್ ಅವರು, ನಮ್ಮ ಹುಬ್ಬಳ್ಳಿ ಧಾರವಾಡ ಇದು ಉಸ್ತುವಾರಿ ಸಚಿವರಾದಂಥವ್ರು ಸಂತೋಷ್ ಲಾಡ್ ಅವರು ಮಾಡಕತ್ತಾರ ಅಂತ ಕೇಳಿದ್ವಿ.
ಸಚಿವ. ಹಾಂ, ಏನು ಈಗೆಲ್ಲ ನಿಮ್ಮ ಕಾರ್ಮಿಕ ಕಾರ್ಡಿಂದ ಮಾಡ್ಸಕ್ಕೆ ಹೇಳ್ಯಾರಲ್ಲ, ಅದಕ್ಕೆ ನೀವು ಸಂತೋಷ್ ಲಾಡ್ ಅವರು ಏನು ಹೇಳಕ್ಕೆ ಬಯಸ್ತೀರಿ?
ಏನು ಇಷ್ಟು ದಿವಸ ಆದರೂ ಯಾರೂ ಮಾಡಿಸಿಲ್ಲ. ಯಾರು ಕಾರ್ಮಿಕರು ಇದು ಮಾಡಿದ್ರು ಆಮೇಲೆ ಬೀದಿ ಬದಿ ವ್ಯಾಪಾರಸ್ಥರಿಗೂ ಒಂದು ಮಾಡ್ಬೇಕಂತಂದು ಯಾರು ಮಾಡಿಲ್ಲ. ಸಂತೋಷ್ ಲಾಡ್ ಅವ್ರು ಎಲ್ಲ ಥರದಿಂದ ಇವರು ಬೀದಿ ಬದಿ ವ್ಯಾಪಾರಸ್ಥರು ಒಂದು ಕಾರ್ಮಿಕರು ಇದ್ದಂಗೆ. ಏನು ಅವ್ರೇನು ಇದು ಅಲ್ಲ, ಅವರು ದುಡ್ಕೊಂಡು ತಿನ್ನೋರಪ್ಪ ಅಂತಂದ್ರೆ ಒಂದು ಕಾರ್ಮಿಕ ಇದ್ದಂಗೆ ಡೈಲಿ 400-500 ರೂಪಾಯಿ ದುಡ್ಕೊಂಡು ಹೋಗೋರು ಅವ್ರೇನು. ಅವ್ರಿಗೆ ಒಂದು ಕಾರ್ಡ್ ಇದು ಆತಂದ್ರೆ ಒಳ್ಳೇದಾಗ್ತದೆ. ಆಮೇಲೆ ಈಗ ಡೈಲಿ ವ್ಯಾಪಾರ ಮಾಡ್ಕೊಂಡು ಹೋಗೋದಕ್ಕೆ ಆಮೇಲೆ ಇನ್ನೊಬ್ಬರ ಕಡೆ ಸಾಲ ಗೀಲ ತೊಗೊಂಡು ಈಗ ನೋಡಾಕತ್ತೀರಿ ಈಗೆಲ್ಲ ನ್ಯೂಸ್ನಾಗ ಏನೇನು ಆಗತೈತೆ ಅಂತ ಸಾಲ ತೊಗೊಂಡು ಏನ ಇದು ಗೌರ್ಮೆಂಟ್ಲಿಂದ ಇದು ಆತಂದ್ರೆ ಒಂದು ಲೈಸೆನ್ಸ್ ಬಂದಂಗೆ ಆಕೈತೆ ನಮಗೆ. ಆಮೇಲೆ ಕಾರ್ಡ್ ಇತ್ತಂದ್ರೆ ಯಾವ್ದಾರ ಗೌರ್ಮೆಂಟ್ ಯಾವ್ದು ಬ್ಯಾಂಕಿಗೆ ಹೋಗಿ ಎಲ್ಲ ಇದಕ್ಕೆ ಹೋಗಿ ಸಾಲನೂ ಸಿಗ್ಬೋದು. ಆಮೇಲೆ ಆರೋಗ್ಯದಿಂದ ಅನಾನುಕೂಲ ಇತ್ತಂದ್ರೆ ಆರೋಗ್ಯ ಗೌರ್ಮೆಂಟ್ ಇದ್ರಲ್ಲಿ ಹಾಸ್ಪಿಟಲ್ನಿಂದ ಅನುಕೂಲ ಸಿಗ್ತದೆ ಅಂತ ಅದರಿಂದ ಎಲ್ಲ ಒಳ್ಳೆಯದು ಒಂದು ಇದು ಆಗ್ತಾಯಿದೆ ಅಂತ ಹೇಳೋದು ರೀ.
ಅಲ್ಲ, ಈ ಸಚಿವರಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಇವತ್ತು?
ಸಚಿವರಿಗೆ ಮತ್ತು ನಾವು ಒಳ್ಳೇದೇ ಹೇಳ್ಬೇಕಲ್ರಿ. ಸರ್ಗೆ ಒಳ್ಳೇದು ಮಾಡ್ಯಾರ, ಒಳ್ಳೇದಾಗಲಿ, ಏನ ಇನ್ನೂ ಅವರು ಒಳ್ಳೇದು ಮಾಡಲು ಅಂತ ಆಗಲಿ ದೇವ್ರು ಅವ್ರ ಕಡೆ ಕೂಡ ಅಂತ ಹೇಳೋದು ಅಷ್ಟೇ. ಮತ್ತೆ ಆಮೇಲೆ ಪಬ್ಲಿಕ್ಕಿಗೆ ಒಳ್ಳೇದು ಮಾಡಾಕತ್ತಾರ, ಆಮೇಲೆ ಇನ್ನೂ ಹೆಚ್ಚಿಂದ ಬೆಳೀಲಿ ಅವರು. ಆಮೇಲೆ ಇಷ್ಟು ಗೌರ್ಮೆಂಟಾಗ ಎಲ್ಲರಿಗೂ ಇಷ್ಟು ಇದು ಮಾಡಿದ್ದಿಲ್ಲ ಇಷ್ಟು ವರ್ಷ ಆದರೂ. ಕಾರ್ಮಿಕರಾತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತು ಕಾರ್ಡ್ ಮಾಡಾಕತ್ತಾರಂದ್ರೆ ಭಾಳ ಒಳ್ಳೆಯ ವಿಚಾರ, ಚಲೋ ಆಕೈತೆ ಅಂತ ನನ್ನ ವಿಚಾರ.
ಒಟ್ಟಾರೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಾರ್ಮಿಕರ ಬಗ್ಗೆ ಹೊಂದಿರುವ ಕಳಕಳಿಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು.